ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಂಗಳೂರಲ್ಲಿ ಹೆಂಗಿರುತ್ತೆ ಅಂತಂದ್ರೆ, ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಮಳೆ ಇರ್ತೈತಿ, ಒಂದು ಸ್ವಲ್ಪ ಹೊತ್ತು ಬಿಸಿಲು ಇರ್ತೈತಿ, ಆಮೇಲೆ ಮತ್ತೆ ಹಂಗೆ ಬಿಸಿಲು ಇದ್ದಿದ್ದು ಯಥಾಸ್ಥಿತಿ, ಮತ್ತೆ ಮಳೆ ಹಂಗೆ ಹೊಡ್ಯಾಕೆ ಚಾಲು ಆಗಿಬಿಡ್ತೈತಿ. ಹೆಂಗಿರ್ತೈತಿ ಬೆಂಗಳೂರು ಅಂತಲೇ ಹೇಳೋಕ್ಕಾಗಕ್ಕುಂತಿಲ್ಲ, ಹಂಗಾಗಿ ಹೋಗೈತಿ ಈಗ. ಹಾಗಾಗಿ ಇವತ್ತು ಬೆಳಗ್ಗಿಂದನ ವ್ಲಾಗ್ ಸ್ಟಾರ್ಟ್ ಮಾಡೇನಿ ನೋಡ್ರಿ. ಬೆಳಗ್ಗೆ ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣನ ತಿಂಡಿ ಮಾಡ್ಬೇಕು. ಬಟ್ ಏನಾತಂದ್ರೆ, ಇದು ನಾನು ಕೆನೆ ತೆಗ್ದಿಟ್ಟಿದ್ದು ಸುಮಾರು ದಿನದ ಹಂಗೆ ಇತ್ತು. ಅದು 9-10 ಗಂಟೆ ಆತಂದ್ರೆ ನನಗದು ತುಪ್ಪ ಮಾಡಾಕ ಬೆಣ್ಣೆ ರೆಡಿನ ಆಗಂಗಿಲ್ಲ. ಹಾಗಾಗಿ ಫಸ್ಟ್ ಏನು ಮಾಡಿದೆ, ಬೆಣ್ಣೆನ ಮಾಡ್ಕೊಂಬಿಟ್ರಾತು, ತುಪ್ಪ ಮಾಡೋಣ. ನಾನು ಗುರುವಾರಕ್ಕೊಮ್ಮೆ ಮತ್ತು ಶುಕ್ರವಾರಕ್ಕೊಮ್ಮೆ ಹಚ್ಚುತ್ತೀನಲ್ಲ ದೀಪ, ಅದಕ್ಕೆ ತುಪ್ಪನೂ ಖಾಲಿಯಾಗಿತ್ತು. ಹಾಗಾಗಿ ಫಸ್ಟು ನಾನು ಏನು ಮಾಡಿದೆ, ಬೆಣ್ಣೆ ತೆಗೆದು ತುಪ್ಪ ರೆಡಿ ಮಾಡ್ಕೊಂಡೆ ನೋಡಿರಿ. ಮನೆ ಒಳಗನ ತುಪ್ಪ ರೆಡಿ ಮಾಡ್ಕೊಂಡು ದೀಪ ಹಚ್ತೇನೆ ನಾನು ಯಾವಾಗಲೂ. ಅದಾದಮೇಲೆ ತಿಂಡಿಗೆ ಇಡ್ಲಿಗೆ ಹಾಕಿದ್ದೆ. ಸೊ ಇಡ್ಲಿಗೆ ಏನಾಗಿತ್ತು ಅಂತ ಹೇಳಿದರೆ, ಟೈಮ್ ಒಂದು ಆಗ್ಬಿಟ್ಟು ಚಟ್ನಿ ಏನು ಮಾಡಲಿಲ್ಲ, ಸಾಂಬಾರಿತ್ತು, ಏನು ಸೌತೆಕಾಯಿ ಸಾಂಬಾರು, ಸೊ ಕಡ್ಲೆ ಚಟ್ನಿ, ಇಡ್ಲಿ ಮಾಡಿದೆ. ಬೆಳಗ್ಗೆ ತಿಂಡಿಗೆ ಇಡ್ಲಿ ಅದೆಲ್ಲ ಆಯ್ತು. ಅದೆಲ್ಲ ಆದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಲೇಔಟಲ್ಲೇ ಒಬ್ಬರು ಅಕ್ಕ ಕಾಶಿ ವಿಶ್ವನಾಥ ಕಾಶಿಗೆ ಹೋಗಿದ್ದರು. ಸೊ ಹಂಗಾಗಿ ಅವ್ರು ಕಾಶಿಗೆ ಹೋಗಿ ಬಂದಮೇಲೇನೋ ಒಂದಿಷ್ಟು ಜನಕ್ಕೆ ಕರೆದು ಕುಂಕುಮ ಕೊಡಬೇಕು ಅಂತ, ಒಂದು 5 ಜನಕ್ಕೆ ಊಟಕ್ಕೆ ಹಾಕಿ ಕುಂಕುಮ ಕೊಡಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ನಮ್ಮನ್ನು ಕರೆದಿದ್ದರು. ಸೊ ಹಂಗಾಗಿ ನಾನು ಹೋಗೋದೇ ಲೇಟ್ ಆಯಿತು. ಅಕ್ಕಾರೆಲ್ಲರೂ ಹೋಗಿ ಶಾಪಲ್ಲಿ ಒಂದು ಎಲ್ಲರೂ ಸೇರಿ, ಇವ್ರ ಕಡೆ ಪದ್ಧತಿ ಐತಂತ, ನಮ್ಮ ಕಡೆ ಏನು ಪದ್ಧತಿ ಇಲ್ಲ, ಇವ್ರು ಒಂದಿಷ್ಟು ಜನಕ್ಕೆ ಅಕ್ಕಾರ ಕಡೆ ಪದ್ಧತಿ ಐತಂತ, ಸೀರೆ ಉಡಕ್ಕಿ ಕೊಡಬೇಕು ಅನ್ನೋ ಒಂದೇನೋ ಪದ್ಧತಿ ಐತಿ. ಹಾಗಾಗಿ ನಾವು ಸೀರೆ ತೊಗೊಳಕತ್ತೇವಿಲ್ಲತ್ತ ಬಾ ಅಂತಂದ್ರೆ, ಸರಿ ನೀವು ತೊಗೊಳ್ರಿ, ನಾ ಆಮೇಲೆ ಬರ್ತೀನಿ ಅಂದೆ. ಸೊ ಶಾಪಿಗೆ ನಾವು ಹೋಗೋದ್ರಾಗ ಅವ್ರು ಆಲೇ ಸೆಲೆಕ್ಟ್ ಮಾಡಿದ್ರು ಸೀರೆನ. ಸೊ ಸೀರೆ ತೊಗೊಂಡು ಶಾಪಲ್ಲಿ ನಾವು ಹೋಗೋದ್ರಾಗ ಸೆಲೆಕ್ಟ್ ಮಾಡಿದ್ರಲ್ಲ, ಹಾಗಾಗಿ ಜಸ್ಟ್ ಲಾಸ್ಟಲ್ಲಿ ಒಂದು ಸ್ವಲ್ಪ ವಿಡಿಯೋ ತೊಗೊಂಡೆ ಶಾಪಲ್ಲಿ. ಸೀರೆ ಎಲ್ಲ ತೊಗೊಂಡು ಅಕ್ಕನ ಮನೆಗೆ ಬಂದೆ ನೋಡಿರಿ. ಸೊ ಅಕ್ಕಂಗೆ ಸೀರೆ ಕೊಟ್ವಿ, ಅಕ್ಕ ಹೋಗಿ ಸೀರೆ ಉಟ್ಕೊಬರಕಂತ ಹೋದರು. ಅದಾದಮೇಲೆ ಅವ್ರ ಮಗನಿಗೇನೋ ಇವ್ರ ಕಡೆ ಬಿಜಾಪುರ ಮಂದಿ ಇವರು. ಸೊ ಹಂಗಾಗಿ ಇವ್ರ ಕಡೆ ಪದ್ಧತಿ ಹಿಂಗೆ. ಈ ಅಕ್ಕ ಈ ಕಡೆ ದಾವಣಗೆರೆ ನಮ್ಮ ಕಡೆ ನಿಯರ್ ಆಕತಿ, ನಮ್ಮ ಕಡೆ ಇವೆಲ್ಲ ಪದ್ಧತಿ ಏನಿಲ್ಲ ಈ ಥರ ಕೊಡೋದು, ಬಟ್ ಇವ್ರ ಕಡೆ ಪದ್ಧತಿ ಇತ್ತಂತ. ಸೊ ಹಂಗಾಗಿ ಸರಿ ಒಳ್ಳೇದು ಬಿಡ್ರಿ, ಒಂದು ನಾವು ಒಂದು ಏನೋ ಮಾಡ್ದಂಗೆ ಆಕತಿ ಅಂಥೇಳಿ ಅಕ್ಕಂಗೆ ಸೀರೆ ತೊಗೊಬಂದಿದ್ದಿದೆ ನೋಡಿರಿ. ಸೊ ಅಕ್ಕನ ಹೋಗಿ ಸೀರೆ ಉಟ್ಕೊಬಂದ್ಲು. ಅವ್ರ ಮಗನಿಗೂ ಒಂದು ಟೋಪಿ ಮತ್ತು ಒಂದು ಟವಲ್ ಥರ ಏನೋ ಕೊಟ್ಟರು. ಸೊ ಅವನಿಗೂ ಕೊಟ್ಟು ಅದನ್ನು ಮಾಡಿದ್ರು. ಅದಾದಮೇಲೆ ಅಕ್ಕಂಗೂ ಕೂಡ ಒಂದು 5 ಮಂದಿ ಏನು ಮಾಡ್ತಾರೆ, ಕುಂಕುಮ ಹಚ್ಚಿ ಅವ್ರು ತೊಗೊಬಂದಿರೋ ಉಡಿ ಬ್ಲೌಸ್ ಪೀಸ್ ಅದೇನೇನು ಕೊಟ್ಟರು. ಸೊ ನನ್ಗೆ ಅದೆಲ್ಲ ಏನು ಗೊತ್ತಿಲ್ಲ, ಹಾಗಾಗಿ ನಾನು ಸೈಡಿಗೆ ನಿಂತ್ಕೊಂಡು ವಿಡಿಯೋ ಎತ್ಕೊಳಕತ್ತಿದ್ದೆ ಅಷ್ಟೆ. ಸೊ ಅದಾದಮೇಲೆ ಒಂದು 5 ಮಂದಿ ಎಲ್ಲರೂ ಕುಂಕುಮ ಎಲ್ಲ ಹಚ್ಚಿದ್ರು. ಸೊ ಎಲ್ಲರೂ ಒಂದು ಸೇರ್ಕೊಂಡು ಒಂದು ಸೆಲ್ಫಿ, ನಾವು ಒಂದು ಏನಂತ ಹೇಳಿದ್ರೆ ಎಲ್ಲೇ ಸೇರಿದ್ರೂ ನಾವು ಒಂದು ಗ್ರೂಪ್ ವಿಡಿಯೋ ಆಗಲಿ ಅಥವಾ ಒಂದು ಸೆಲ್ಫಿ ಈ ಥರ ಒಂದು ಗ್ರೂಪ್ ಫೋಟೋ ಇಲ್ಲ ಒಂದು ಸೆಲ್ಫಿ ಈ ಥರ ಎತ್ಕೊಳ್ಳೋದು ಒಂದು ಮಾಡ್ತೀವಿ. ಹಾಗಾಗಿ ಎಲ್ಲರೂ ಕುಂಕುಮ ಎಲ್ಲ ಹಚ್ಚಿದ ಮೇಲೆ ಎಲ್ಲರೂ ಸೇರ್ಕೊಂಡು ಒಂದು ಫೋಟೋ ತಗೊಂಡ್ವಿ.
ಗ್ರೂಪ್ ಫೋಟೋ ಇದ್ದರೆ ಚಂದಲ್ಲ. ಲೇಔಟಲ್ಲಿ ಒಂದು 15, 16, ಒಂದು 16, 17 ಮಂದಿನೇನು ಆಗ್ತೀವಿ ನಾವೆಲ್ಲರೂ ಸೇರಿದ್ರೆ. ಸೊ ಒಂಥರ ಗ್ರೂಪ್ ದೊಡ್ಡದು ಚೆನ್ನಾಗೇ ಐತಿ. ಎಲ್ಲರೂ ಏಕಭಾವವಾಗಿ ಫ್ರೆಂಡ್ಲಿಯಾಗಿ ಇರ್ತೀವಿ ನಾವೆಲ್ಲರೂ. ಒಂದೇ ಥರ ಏಜ್ನಲ್ಲಿ ಅಜ್ಜಿಯರು ಇದ್ದಾರೆ, ಆದ್ರೆ ಅವರು ಕೂಡ ನಮ್ಮ ಜೊತೆಗೆ ನಾವು ಹೆಂಗಿರ್ತೀವಿ ಹಂಗೆ ನಮ್ಮ ಜೊತೆಗೂ ಅವರು ಮಿಂಗಲ್ ಆಗ್ತಾರೆ. ಸೊ ಅದೆಲ್ಲ ಆದಮೇಲೆ ಅಕ್ಕ ಊಟಕ್ಕೆ ಅಂಥೇಳಿ ಹೋಳ್ಗೆ, ಶಿಕರ್ಣಿ, ಹೆಸ್ರು ಕಾಳು ಪಲ್ಯ, ಕೋಸಂಬರಿ, ಅನ್ನ, ಸಾಂಬಾರು ಎಲ್ಲ ಮಾಡಿದರು. ಹೋಳ್ಗೆ ಅಂತೂ ದೊಡ್ಡ ದೊಡ್ಡ ಅಜ್ಜಿನ ಮಾಡಿತ್ತು. ಸೊ ಇದು ಅಜ್ಜಿ ನೋಡ್ರಿ ಹೋಳ್ಗೆ ಮಾಡಿತ್ತಂತ್ರ ಭಾಳ ಚಲೋ ಆಗಿತ್ತು ಹೋಳ್ಗೆ. ಹೋಳ್ಗೆ ಸಾರು ನಾ ತಿನ್ನಂಗಿಲ್ಲ, ಆದರೂ ಸತಿ ಹೋಳ್ಗೆನೂ ನಾನು ತಿನ್ನಂಗಿಲ್ಲ, ಭಾಳ ಕಡಿಮೆ ನಾನು. ಇದು ಮೈದಾ ಹಿಟ್ಟಿಂದು ತಿನ್ನೋದ ಕಡಿಮೆ ನಾವು. ಬಟ್ ಚೆನ್ನಾಗಾಗಿತ್ತು ಅಂಥೇಳಿ ಒಂದು ಹೋಳ್ಗೆ, ಶ್ರೀಕರ್ಣಿ. ಸೊ ಎಲ್ಲರೂ ಸೇರಿಕೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಅಕ್ಕ ಕುಂಕುಮ ಕೊಟ್ಟರು. ಬಟ್ ಕುಂಕುಮ ಕೊಡೋ ಟೈಮಲ್ಲಿ ನಾನು ವೀಡಿಯೋ ಏನು ತೊಗೊಳ್ಳಿಲ್ಲ. ಬಟ್ ಅವರು ಏನು ಕುಂಕುಮ ಜೊತೆ ಕಾಶಿಗೆ ಹೋಗಿ ಬಂದಿದ್ರಲ್ಲ, ಒಂದು 5 ಮಂದಿ ಕುಂಕುಮ ಕೊಟ್ಟು ಊಟಕ್ಕೆ ಹಾಕಬೇಕಂತ ಅಂದ್ಕೊಂಡು ಮಾಡಿದ್ರಲ್ಲ. ಸೊ ಆ ಟೈಮಲ್ಲಿ ನಾನು ಏನು ಕುಂಕುಮ ಕೊಡೋ ಟೈಮಲ್ಲಿ ನನಗೆ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಸೊ ಕುಂಕುಮ ಎಲ್ಲ ತೊಗೊಂಡು ಮನೆಗೆ ಬಂದೆ. ಸೊ ಮನೆಗೆ ಬಂದಮೇಲೆ ಅಕ್ಕ ಕುಂಕುಮದ ಜೊತೆಗೆ ಒಂದು ಬ್ಲೌಸ್ ಪೀಸು, ಬಾಳೆಹಣ್ಣು ಮತ್ತು ಕಾಶಿ ಇದು ಏನಂತ ಗೊತ್ತಿಲ್ಲ, ಅಕ್ಕನ ಹತ್ರ ನಾನು ಕೇಳಬೇಕು. ಬಟ್ ನನಗೂ ಹೊರಗಡೆ ಹೋಗೋಕ್ಕಾಗಿಲ್ಲ, ಅಕ್ಕನೂ ಸಿಕ್ಕಿಲ್ಲ ನನಗೆ. ನಾನು ಅವತ್ತು ನೈಟೇ ಹೋಗಿದ್ದೆ ಅವ್ರ ಮನೆಗೆ, ಮತ್ತು ಅಕ್ಕ ಸಾಂಬಾರು ಕೊಡ್ತೀನಿ ಬಾ ಅಂದಿದ್ಲು. ಸೊ ಸಾಂಬಾರು ತಗೊಬರಕ್ಕಂತ ಹೋಗಿದ್ದೆ, ಬಟ್ ಕೇಳೋದು ನೆನ್ಪಾರ್ತು ನನಗೆ. ಇದೆಲ್ಲ ಓಕೆ, ಪ್ರಸಾದನೂ ಓಕೆ, ಬಟ್ ಇದು ತಾಮ್ರದ ಏನೋ ಒಂದು ಬೌಲ್ ಕಂಡಂಗೆ ಕಾಣ್ತೈತೆ. ಆ ಬೌಲು ಮತ್ತು ಆ ವಾಟ್ರ್ ಏನು, ಅದನ್ನ ಏನು ಮಾಡಬೇಕು ಅಂತ ಕೇಳಿಲ್ಲ ನಾನು. ಒಂದ್ಸಲ ಅಕ್ಕನ ಹತ್ರ ಕೇಳ್ತೀನಿ. ಸೊ ದೇವ್ರ ಮುಂದೆ ಒಂದು ಇಟ್ಟು ಪೂಜೆ ಒಂದು ಮಾಡ್ಬೇಕು ಇಟ್ಟೇನಷ್ಟೇ ದೇವ್ರ ಮನೆಯಲ್ಲಿ. ಬಟ್ ಏನು ಮಾಡಬೇಕು ಏನು ಗೊತ್ತಿಲ್ಲ. ಒಂಥರ ನೋಡೋಕ್ಕೂ ಕ್ಯೂಟ್ ಕ್ಯೂಟಾಗಿ ಇಷ್ಟೇ ಇಷ್ಟು ಚಂದ ಇತ್ತು ಅದು. ಫೈನಲಿ ಅಕ್ಕ ಕೂಡ ಇಷ್ಟೆಲ್ಲ ಕೊಟ್ಟು ಮನೆಗೆ ನಾವು ಕೂಡ ಎಲ್ಲರೂ ಅವ್ರವ್ರ ಮನೆಗೆ ಹೋದ್ವಿ. ಅದೆಲ್ಲ ಆದಮೇಲೆ ಸಂಜೆಗೆ ನಾನು ಕೂಡ ಸುಮಾರು ನಿಮಗೆ ಗೊತ್ತು, ಈಗೊಂದು ನಾನು ಯುಗಾದಿ ಹಬ್ಬಕ್ಕಿಂತ ಮೊದಲೇ ಡಿ ಮಾರ್ಟಿಗೆ ಹೋಗಿದ್ದು. ಸುಮಾರು 2 ತಿಂಗಳ ಹತ್ತತ್ರನೇ ಆಗಕ್ಕೆ ಬಂತು. ಗ್ರಾಸರೀಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಕಿರಾಣಿ ತಗೊಬರೋಣ ಅಂತ ಹೇಳಿ ಹೊಂಟೆ ನೋಡಿರಿ. ಅದ್ರಾಗೂ ಏನಂದ್ರೆ ಮಂತ್ ಎಂಡಿಗೆ ಮಾತ್ರ ಯಾವಾಗಲೂ ಡಿ ಮಾರ್ಟಿಗೆ ಮಾತ್ರ ಹೋಗಬಾರ್ದು. ಇನ್ನು ಸಂಡೇ ಸ್ಯಾಟರ್ಡೆ ಕೂಡ ಹೋಗಬಾರ್ದು. ಮತ್ತು ಮಂತ್ ಎಂಡಲ್ಲಿ 31st 1st ಅಂತಲ್ಲೆಲ್ಲ ಹೋಗಲೇಬಾರ್ದು. ಜನ ಜಾತ್ರೆ ಭಯಂಕರ ಜನ ಇತ್ತು. ನನಗಂತೂ ಜನ ನೋಡಿದ್ಲಿ ಏನು ತಗೊತೀನೋ ಏನು ಬಿಡ್ತಾನೋ ಅಂತ ಅನಿಸ್ಬಿಡ್ತು. ಬಟ್ ಏನೇನು ಖಾಲಿಯಾಗಿತ್ತು, ಒಂದು ಸ್ವಲ್ಪ ಸ್ವಲ್ಪ ಖಾಲಿಯಾಗಿತ್ತು ಅಷ್ಟೇ. ಏನೇನು ನೆಸೆಸಿಟಿ ಐತಿ ಅದನ್ನಷ್ಟೇ ಎತ್ಕೊಬಂದೆ. ಒಂದು ಲಿಫ್ಟ್ ಹತ್ತಕ್ಕೂ ಸಹ ಆಗ್ತಾಯಿರಲಿಲ್ಲ, ಅಷ್ಟು ರಶ್ಶು ಅಂದ್ರೆ ರಶ್ ಇತ್ತು. ನೋಡಿರಿ ಜನ ನೋಡಿರಿ, ಅಯ್ಯೋ ಒಳ್ಳೆ ಪಿತಿ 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 ಅಂತ ಇದ್ರು ಡಿ ಮಾರ್ಟಲ್ಲಿ. ಒಟ್ಟಲ್ಲಿ ಹೆಂಗೋ ನಮ್ದು ಏನು ಈ ಟ್ರಾವ್ಲಿನೇ ಒಂದು ಹತ್ರ ಇಟ್ಟಿದ್ವಿ, ನಾವೇ ಒಂದು ಹತ್ರ ಇದ್ವಿ. ಹೆಂಗೆ ಹೆಂಗೋ ಒಂದಿಷ್ಟೆಲ್ಲ ಸಾಮಾನೆಲ್ಲ ಎತ್ಕೊಬಂದ್ವಿ, ಜಾಸ್ತಿ ಏನು ತೊಗೊಬರಲಿಲ್ಲ. ಒಟ್ಟಲ್ಲಿ ಒಂದು ಲೆಕ್ಕಕ್ಕೆ ತೊಗೊಬಂದೆ ನನ್ಗೆ ಏನೇನು ಸಿಗ್ತೈತಿ. ಆ್ಯಕ್ಚುಲಿ ಅಲ್ಲಿ ಗ್ರಾಸರೀಸೂ ಭಾಳ ಖಾಲಿ ಆಗಿಬಿಟ್ಟಿತ್ತು.
ಇನ್ನೊಂದು ಡಿ ಮಾರ್ಟಿಗೇನೆ ಯಾಕೆ ಹೋಗ್ತೀನಿ ಅಂತ ಹೇಳಿದ್ರೆ, ಡಿ ಮಾರ್ಟಲ್ಲಿ ಒಂದು ಸ್ವಲ್ಪ ಕಡಿಮೆ ಇರುತ್ತೆ. ಡಿ ಮಾರ್ಟಿನರ್ ಏನು ಅಂತ ಹೇಳಿದ್ರೆ ಡೈರೆಕ್ಟ್ ಬೈಯರ್ ಹತ್ರ ಖರೀದಿ ಏನು ಅವ್ರು ಮಾಡಿರ್ತಾರೆ ಸಾಮಾನು ಅವ್ರ ಹತ್ರನೇ ಖರೀದಿ ಮಾಡ್ತಾರೆ. ಹಾಗಾಗಿ ಅಲ್ಲೊಂದು ಸ್ವಲ್ಪ ಕಡ್ಮೆಗೇ ಸಿಗ್ತೈತಿ ರೇಟ್ ನಮ್ಗೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದೇನೋ ಸರ್ಫ್ ಎಕ್ಸೆಲ್ ಸೋಪ್ ಇಲ್ಲಿ ತೊಗೊಂಡ್ರೆ 10 ರೂಪಾಯಿ, ಅಲ್ಲಿ ತೊಗೊಂಡ್ರೆ 8 ರೂಪಾಯಿ. ಜಸ್ಟ್ ಎಕ್ಸಾಂಪಲ್ ಕೊಟ್ಟೇನೆ ನಿಮ್ಗೆ ಅಷ್ಟೇ ನಾನು. ಒಂದೊಂದಕ್ಕೆ ಒಂದೊಂದು ಕಡಿಮೆ ರೇಟ್ ಆಗುತ್ತೆ. ಹಾಗಾಗಿ ನಾನು ಯಾವಾಗ್ಲೂ ಡಿ ಮಾರ್ಟಿಗೆ ಹೋಗೋ, ಸುಮಾರು ಜನ ಕೇಳ್ತಾಯಿದ್ರು ಡಿ ಮಾರ್ಟಿಗೇನೆ ಯಾಕೆ ಹೋಗ್ತೀರ ನೀವು, ಬೇರೆ ಕಡೆ ಯಾಕೆ ಹೋಗಲ್ಲ ಅಂತ ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಸೊ ನನಗೂ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕು, ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನ ನಿಮ್ಮ ಜೊತೆ ತಿಳ್ಕೊಂಡು ಏನು ಅಂತ ಅಂತ ಹೇಳ್ತೀನಿ. ಫೈನಲಿ ಇಷ್ಟು ಗ್ರಾಸರೀಸ್ ಅಂತೂ ತೊಗೊಂಡು ಬಂದೆ. ಕಡಿಮೆ ಆಗುತ್ತೆ ನಮಗೆ, ಒಂದು 5,000 ಏನಾದ್ರು ಮಾಡಿದರೆ ಅದರಲ್ಲಿ ಒಂದು 1000 ರುಪೀಸ್ ಆದರೂ ನಮಗೆ ಮಿಕ್ಕುತ್ತೆ. ಸೊ ಹಂಗಾಗಿ ನಾವು ಡಿ ಮಾರ್ಟಿಗೇನೆ ಹೋಗೋದು. ಸುಮಾರು ಜನ ಆಲ್ಮೋಸ್ಟ್ ಆಲ್ ಬೆಂಗಳೂರಲ್ಲಿರೋ ಜನ ಡಿ ಮಾರ್ಟ್ನೇ, ಮಿಡ್ಲ್ ಕ್ಲಾಸ್ನವ್ರ ಜನ ಅಂತ ಅಂದ್ಕೊಂಡ್ರೆ ಡಿ ಮಾರ್ಟ್ನೇ ನಂಬ್ತಾರೆ ಅಂತ ಅನ್ಸುತ್ತೆ ನಮಗೆ. ಉಳಿತಾಯನೂ ಆಗುತ್ತೆ, ಮತ್ತು ಗ್ರಾಸರೀಸು ಸಹ ಫ್ರೆಶ್ ಆಗಿರೋದೇ ಇರುತ್ತೆ. ಅವತ್ತಿಂದ ಬಂತು ಅಂತ ಹೇಳಿದರೆ ಅವತ್ತಿಂದ ಅವತ್ತೇ ಖಾಲಿ ಅನ್ನೋ ಥರನೇ ಗ್ರಾಸರೀಸ್ ಬರ್ತಾ ಇರ್ತೈತಿ, ಹೋಗ್ತಾ ಇರ್ತೈತೆ ಅಲ್ಲೇ. ಸೊ ಹಾಗಾಗಿ ಯಾವುದನ್ನು ಹಾಳಾಗಂಗಿಲ್ಲ. ಈಗ 15 ಡೇಸ್ಗೆ ಒಳಗಡೆನೇ ಖಾಲಿ ಆಗುತ್ತೆ ಅನ್ಸುತ್ತೆ ಮೇ ಬಿ. ಹಾಗಾಗಿ ಯಾವುದು ಹಾಳು ಬೇಗನೆ ಆಗಂಗಿಲ್ಲ. ಹಾಗಾಗಿ ನಾವು ಡಿ ಮಾರ್ಟ ಆಲ್ಮೋಸ್ಟ್ ಅಲ್ಲಿ ನಾನು ಮದುವೆಯಾಗಿ ಬಂದಾಗಿಂದನೂ ಡಿ ಮಾರ್ಟ, ಇವ್ರು ಇದ್ದಾಗಿಂದನೂ ಡಿ ಮಾರ್ಟ್ಗೆ ಹೋಗ್ತಿದ್ರು. ಸೊ ಹಾಗಾಗಿ ನಮ್ಮ ಡಿ ಮಾರ್ಟೇ ಬೆಸ್ಟು. ಅದಾದಮೇಲೆ ಬಂದ ತಕ್ಷಣ ನೈಟಿಗೆ ಚಪಾತಿ ಹಿಟ್ಟು ಕಲಸಿಟ್ಟೆ, ಹೀರಿಕಾಯಿ ಇತ್ತು, ಒಂದು ಹೀರಿಕಾಯಿ ಪಲ್ಯ, ಸಾಂಬಾರು ಅಂತೂ ಇತ್ತು. ಸೊ ಹಾಗಾಗಿ ಹೀರಿಕಾಯಿ ಹೆಚ್ಚಿ ಹೀರಿಕಾಯಿ ಪಲ್ಯ ಮಾಡಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಚಪಾತಿ ಮಾಡೋಣ ಅಂಥೇಳಿ ಹೀರಿಕಾಯಿ ಪಲ್ಯ ಮಾಡ್ತಾಯಿದ್ದೆ. ಅದ್ರಾಗೂ RCB match ಬೇರೆ ಇವತ್ತು ಫೈನಲ್ಲು. 18 ವರ್ಷಗಳಿಂದ ವನವಾಸ ಅನುಭವಿಸಿರೋ, ಅಂದರೆ ವಿರಾಟ್ ಕೊಹ್ಲಿ ಕೂಡ 18 ವರ್ಷದಿಂದ ಬಂದಾಗಿಂದನೂ ಏನು RCB match ಗೆದ್ದಿಲ್ಲಂತೆ. ನಾನು ಕೇಳಿರೋ ಮಟ್ಟಿಗೂ ನಾನು RCB ಗೆದ್ದತಿ ಅನ್ನೋದು ಮೈಂಡ್ನ್ಯಾಗನ ಇಲ್ಲ. ಈ ಸಲ RCB match ಬೇರೆ ಐತಿ ಇವತ್ತು. ಸೊ ಏನಾಕತಿ ಏನಿಲ್ಲ ಅಂತ ಹೇಳಿ ನೋಡಬೇಕು. ಹಾಗಾಗಿ ಬೇಗ ಬೇಗ ಅದು ಅಡ್ವರ್ಟೈಸ್ ಅದು ಇದು ಒಂದು ಸ್ವಲ್ಪ ಆ ಗ್ಯಾಪಲ್ಲಿ ಹೋಗಿ ಹೋಗಿ ಪಲ್ಯ ಮಾಡಿ ಚಟ್ನಿ ಮಾಡೋದು, ಚಪಾತಿ ಮಾಡೋದು ಮಾಡಿದೆ. ಇವ್ನು ರಾಜು ಏನೋ ಒಂದು ಪರೋಟ ಥರ ಸಕ್ಕರೆ ತುಪ್ಪ ಹಾಕಿ ಚಪಾತಿನ ಪರೋಟಕ್ಕೆ ನಾವು ಹೆಂಗೆ ಅದನ್ನು ಇದು ಮಾಡ್ಕೊತೀವಿ, ಆ ಥರ ಹೋಳಿಗೆ ಮಾಡಬೇಕಾದ್ರೆ ಯಾವ ಥರ ಮಾಡ್ತೀವಿ ಆ ಥರ ಎಲ್ಲ ಮಾಡಿಕೊಂಡು ಲಟ್ಟಿಸ್ಕೊಂಡು ತುಪ್ಪ ಹಾಕಿ ಬೇಯಿಸ್ಕೊಳೋದು ಎಲ್ಲ ನೋಡಿದ್ರಂತವರು. ಒಂದೇ ಒಂದು ನೋಡ್ತೀನಿ ತಡಿ ಅಂತ ಹೇಳಿ ನಾನು ಚಪಾತಿ ಮಾಡೋ ಟೈಮಲ್ಲಿ ಮಾಡಿದರು. ಸೊ ಅದು ಈ ಥರ ಇತ್ತು ನೋಡಿರಿ. ಅದು ಏನಿಲ್ಲ, ಅದು ಸಕ್ಕರೆ ಅದ್ರೊಳಗೆ ಹಾಕಿ <laughs> ಆ್ಯಕ್ಚುಲಿ ಬೆಲ್ಲ ಹಾಕ್ಕೊಂಡು ಮಾಡಿದ್ರೂ ಚಲೋ ಆಕತಿ ಅನ್ನಿಸ್ತತಿ, ಬಟ್ ಒಂದು ಲೆಕ್ಕಕ್ಕೆ ಪರವಾಗಿಲ್ಲ, ಚೆನ್ನಾಗಿ ಬಂತು. ಸೊ ಅದು ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಸಣ್ಣ ಮಕ್ಕಳಿಗೆ ಯಾವಾಗಾರ ಬೇಜಾರಾದಾಗ ಈ ಥರ ಸಕ್ಕರೆ ತುಪ್ಪ ಹಚ್ಕೊಡ್ತೇವಲ್ಲ, ಅದೇ ಥರನೇ ಸಕ್ಕರೆ ತುಪ್ಪ ಹಚ್ಕೊಟ್ಟು ಹಿಡ್ಕೊಂಡು ತಿನ್ನೋ ಮುಂದೆ ಬಿದ್ದುಬಿಡ್ತೈತಲ್ಲ ಅದು. ಸೊ ಈ ಥರ ಆಯಿಲ್ ಹಾಕಿ ಬೇಯಿಸೋದ್ರಿಂದ ಒಂಥರ ಟೇಸ್ಟೂ ಒಂಥರ ಏನೋ ಚೇಂಜ್ ಅನ್ನಿಸ್ತು ನಿನ್ನೆ. ಸಾರಿ.
ಅದೊಂದು ಉದ್ದಿ ಒಂದೇ ಮಾಡಿ, ಜಾಸ್ತಿ ಏನು ಮಾಡಲಿಲ್ಲ. ಸಕ್ಕರೆ ತಿನ್ನೋದು ಕಡಿಮೆ ಅಲ್ಲ, ಹಾಗಾಗಿ ಬೆಲ್ಲ ಪೌಡ್ರ್ ಮಾಡಿದ್ದಿದ್ದಿದ್ದಿಲ್ಲ ಅಂಥೇಳಿ ಸಕ್ಕರೆನೇ ಹಾಕಿ ಇದನ್ನೊಂದು ಏನು ಪರೋಟ ಥರ ರೆಡಿ ಮಾಡ್ಕೊಂಡ್ವಿ. ಸೊ ಇದೊಂದಷ್ಟೇ ಮಾಡಿದ್ದು. ಅದಾದಮೇಲೆ ಚಪಾತಿ ಎಲ್ಲ ಮಾಡಿಕೊಂಡು ನಾವು ಕೂಡ ಊಟ ಮಾಡಿದ್ವಿ. ಊಟ ಎಲ್ಲ ಮಾಡಾದ್ಲೇನ ಇನ್ನೇನು ಒಂದು ರೌಂಡ್ RCBದು ಬ್ಯಾಟಿಂಗ್ ಅಂತೂ ಮುಗಿದ್ಬಿಡ್ತು ನಾವು ಊಟ ಮುಗ್ಸತ್ಲೇನ. ಸೊ ಇನ್ನೇನಪ್ಪ ಇಷ್ಟ ಆಗ್ಬಿಡ್ತು. ಇನ್ನು ನೆಕ್ಸ್ಟು ಹೆಂಗಪ್ಪ ಅವ್ರದ್ದು ಹೆಂಗೆ ಬ್ಯಾಟಿಂಗ್ ಇರ್ತೈತೋ ಏನೋ ಅನ್ನೋ ಒಂದು ಟೆನ್ಷನ್ನಲ್ಲಿ ಹೋತು ಬಿಡು ಗೆಲ್ಲಲ್ಲ. ನಾನು ಆ್ಯಕ್ಚುಲಿ ಯಾವಾಗಲೂ RCB ಗೆಲ್ತಾರ ಅನ್ನೋದೇ ಮೈಂಡ್ನಾಗ ಇರ್ತಿರ್ಲಿಲ್ಲ. ಮುಗೀತು ಬಿಡು, ಅವರಲ್ಲೇ ಫಿಕ್ಸ್ ಆಗಿಬಿಟ್ಟಿರ್ತಾರೆ, ಸೋಲ್ತಾರೆ ಅಂತಲೇ ಅಂತಿದ್ದೆ. ಬಟ್ ಅದೇನೋ ಒಂದು ನಾನು ಆ್ಯಕ್ಚುಲಿ ಸಂಜೆವರೆಗೂ ಸಹ ನಾನು ಅದೇ ಮೈಂಡಲ್ಲಿದ್ದೆ. ಅದೇನೋ ಗೊತ್ತಿಲ್ಲ, ಸಂಜೆ ಮೇಲೆ ಇಲ್ಲ ವಿನ್ ಆಗೇ ಆಗ್ತಾರೆ, ಫೈನಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದರೆ ಅದೇ ಒಂದು ಗ್ರೇಟು ಅಂತ ಅಂದ್ಕೊಂಡು ಇಲ್ಲ ವಿನ್ ಆಗ್ತಾರೆ ಅನ್ನೋದೊಂದು ಬಂತು ಮೈಂಡಲ್ಲಿ. ಫಸ್ಟ್ ಒಂದು ರೌಂಡ್ ಇವ್ರದ್ದು ಬ್ಯಾಟಿಂಗ್ ಎಲ್ಲ ಮುಗೀತು. ಅದಾದಮೇಲೆ ಇನ್ನೇನು ಇವ್ರದ್ದು ಪಂಜಾಬಿಯವ್ರ ಬ್ಯಾಟಿಂಗ್ ಚಾಲು ಆಕತ್ತಲ್ಲ ಅಂತಂದ್ರೆ ಅಯ್ಯೋ ಏನಪ್ಪ ಇದು, ಏನೋ ಆಯಿತು, ಜೀವ ಹೋಗಿ ಬಂದಂಗೆ ಆಯ್ತು, ಸೋತ್ರು ಬಿಡು ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬಂದುಬಿಟ್ಟಿದ್ವಿ. ತಗ್ಗ ಅವನು ಒಂದ್ರ ಮೇಲೆ ಒಂದು ವಿಕೆಟ್ ಬಿದ್ದು ಅವಾಗ ಒಂದು ಹೋಪ್ ಬಂತು, ಇಲ್ಲ ಈ ಸಲ ಕಪ್ ನಮ್ಮದೇ, RCBನೇ ವಿನ್ ಆಗೋದು, ಬೆಂಗಳೂರಿನವ್ರಿಗೆ ಕಪ್ಪು, ಬೆಂಗಳೂರಿನವ್ರು ನಿಜವಾಗ್ಲೂ RCB ಫ್ಯಾನ್ಸಿಗೆ ಒಂದು ದೊಡ್ಡ ಉಡುಗೊರೆನೇ ಕೊಟ್ಟಂಗಾಯಿತು ನಿನ್ನೆ ದಿನ ಅಂತ ಹೇಳ್ಬೋದು. ಒಂಥರ ಖುಷಿ ದಿನ ನಿನ್ನೆ. ಬೆಂಗಳೂರು ಅಂತ ಹೇಳಿದರೆ ಜಾತ್ರೆನೇ ಆಗಿಬಿಟ್ಟಿತ್ತೋ ಏನೋ. ದೀಪಾವಳಿ ಗಣೇಶನ ಹಬ್ಬನ ನಾನು ಆ್ಯಕ್ಚುಲಿ RCB win ಆದ ದಿನ ನೈಟೇ ನೋಡಿದೆ. ಏನು ಜನ ಜಾತ್ರೆ. ನಮ್ಮ ಹಿಂದಿನರಲ್ಲಿ ನೀಲಾದ್ರಿ ರೋಡಿದೆ, ಆ ರೋಡಲ್ಲಂತೂ ನೋಡೋಂಗಿತ್ತು. ಸೌಂಡೇ ನಮ್ಮ ಮನೆಗೆ ಒಂಥರ ಹೆಂಗೆ ಕೇಳಿಸ್ತಾ ಇತ್ತಂದರೆ ನ್ಯೂ ಇಯರ್ ಟೈಮಲ್ಲಿ ಕೇಳ್ತೇನೆ ನಾನು ಆ ಸೌಂಡನ್ನ. ಅಂಥದ್ದು ನಿನ್ನೆನೇ ನ್ಯೂ ಇಯರ್ ಏನೋ ಅನ್ನೋ ಒಂದು ಫೀಲಲ್ಲಿತ್ತು. ದೀಪಾವಳಿ, ಗಣೇಶ ಹಬ್ಬ ಎಲ್ಲ ನಿನ್ನೆ ಒಂದೇ ದಿನವೇ ನೋಡಿದ್ನೇನೋ ಅನ್ನೋ ಫೀಲ್ ಇತ್ತು. ಆ ಸೌಂಡಿಗೆ ಏನು ಮಾಡಿದ್ವಿ, ಮ್ಯಾಚ್ ವಿನ್ ಆದ ತಕ್ಷಣ ಮೇಲ್ಗಡೆ ಹೋದ್ವಿ, ನೋಡೋಣ ಟೆರೆಸ್ ಮೇಲೆ ಹೋಗೋಣ, ಒಂಥರ ನೋಡೋಕೆ ಚಂದ ಇರುತ್ತೆ. ನೀವೇನೇ ಹೇಳ್ರಿ, ಬೆಂಗಳೂರಾಗೆಲ್ಲ ಪಟಾಕಿ ಗಿಟಾಕಿ ಹಚ್ಚೋ ಮುಂದೆ ಈ ಬಿಲ್ಡಿಂಗ್ ಮೇಲೆಲ್ಲ ನಿಂತ್ಕೊಂಡು ನೋಡೋಕೆ ಒಂಥರ ಚಂದ ಅಂತ ಅನಿಸ್ತೈತೆ. ನಿನ್ನೆಂತರೂ ಒಂಥರ ನಿಜವಾಗ್ಲೂ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಕಣ್ಣಿಗೆ ಆ ಸೊಗಡೇ ಬೇರೆ ಅನಿಸ್ತಾ ಇತ್ತು ನೆನ್ನೆ. ಪಟಾಕಿ ಹಚ್ಚೋದು, ಮನೆಯವ್ರಂತೂ ಮುಂದೆ ಚೇರ್ ಹಾಕ್ಯಂಡು ಸರ್ದಾಡಕ್ಕೆ ಕುಂತಿದ್ದಿಲ್ಲ, ರಾಜು ಅಂತೂ ಮುಂದೆ ಕುತ್ಕೊಂಡು ಹಾಗೆ ಅದು ಬಿಡೋ ಮಟನೂ ಹೋಗಿದ್ದ ಜೀವ ಬಂದಂಗೆ ಆಗ್ಬಿಡ್ತು. ಒಂದು ಸ್ವಲ್ಪ ಹೊತ್ತು ಏನಾಗ್ಬಿಡ್ತು ಅಂದರೆ ಆಲ್ರೆಡಿ ಅವ್ರದ್ದು ಎಷ್ಟು ಒಂದು ಹತ್ತತ್ರ ಒಂದು 80ನೇ 90 ಹೊಡೆದ್ರು ವಿಕೆಟ್ ಬೀಳ್ತಾ ಇಲ್ಲ. ದೇವರೇ ಮುಗೀತು ಬಿಡು, ವಿನ್ ಆದರೂ ಹೊಡಿತಾರೆ ಬಿಡು ಇವರು ಅಂದ್ಕೊಂಡ್ವಿ. ಅಷ್ಟ್ರಲ್ಲಿ ಮತ್ತೆ ತಿರುವು ತೊಗೊಂಡ್ಬಿಡ್ತು. ನೋಡೋಕೆ ಒಂಥರ 18 ವರ್ಷದ ವನವಾಸಕ್ಕೆ ಇಂದು ಪ್ರತಿಫಲ ಸಿಕ್ತು. ಇದೆಲ್ಲ ನಿಜವಾಗ್ಲೂ ಪ್ರತಿಫಲಕ್ಕೆ ಪರಿಶ್ರಮ, ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತೈತಿ ಅಂತ ಹೇಳ್ತಾರಲ್ಲ, ಸೊ ಅದೇ ಥರ ಇಷ್ಟು ವರ್ಷದಿಂದ ಕಾದಿದ್ದಕ್ಕೂ ಒಂಥರ ಖುಷಿ ಆಯಿತು ನಿನ್ನೆ ದಿನ. ಈ ಅದೇನೋ ಒಂಥರ ಎಲ್ಲ ನೋಡಿಬಿಟ್ವೇನೋ ಅಂತ ಅನಿಸ್ತೈತಿ. ನಾನೆಲ್ಲ RCB win ಆಗೋದು ನೋಡ್ದೇನೆ ಹೋಗ್ಬಿಡ್ತೇವೋ ಏನೋ ಅನ್ನೋ ಒಂದು ಇದು ಇತ್ತು.
ಒಂಥರ ಖುಷಿ ಒಟ್ಟಲ್ಲಿ ಏನೋ ನಮ್ಮ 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 ಜೀವನನೇ ಸಾರ್ಥಕವಾಯ್ತೇನೋ.
ಫುಲ್ ಇಡೀ ಬೆಂಗಳೂರಲ್ಲಿ ಎಲ್ಲಾ ಕಡೆ ಹೊಡಿತಾ ಇದಾರೆ ನೋಡಿ.
ಕುಂಭಮೇಳ ನೋಡಿದ್ವಿ, ಕರೋನಾ ಅನ್ನೋ ಒಂದು ಮಹಾಮಾರಿ ನೋಡಿದ್ವಿ, RCB ಒಂದು ವಿನ್ ಆಗೋದು ನೋಡ್ತೇವೋ ಇಲ್ಲೋ ಅನ್ನೋ ಒಂದು ಅದೊಂದು ಮೈಂಡ್ ಸೆಟ್ಟಲ್ಲೇ ಉಳಿದ್ಬಿಟ್ಟಿದ್ವಿ. ಸೊ ಫೈನಲಿ ಕೂಡ RCB ಕೂಡ ವಿನ್ ಆಯ್ತು, ಅದನ್ನು ಕೂಡ ನಾವು ನೋಡಿದ್ವಿ. ಒಟ್ಟಲ್ಲಿ ಈ ಖುಷಿನ ಹೇಳ್ಕೊಳಕ್ಕಾಗ್ತಾ ಇರಲಿಲ್ಲ ಬಿಡಿ, ಅಷ್ಟು ನೈಟು ಫುಲ್ಲು ಒಂಥರ ಜಾತ್ರೆನೇ ಆಗಿತ್ತು ಬೆಂಗಳೂರಲ್ಲಿ. ನಿನ್ನೆ ಎಲ್ಲ ಕಡೆ ಇನ್ನೂ ಆಗಿತ್ತೋ ಏನೋ, ನಮ್ಮ ಕಡೆಯಲ್ಲೇ ಒಂಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಮೇಲ್ಗಡೆಯಿಂದ. ಅಂದರೆ ಇನ್ನೂ ಸುಮಾರು ಜನ ಪಟಾಕಿ ಹಚ್ಚೋದು ಬಿಲ್ಡಿಂಗ್ ಮೇಲೆಲ್ಲ ಒಂಥರ ನೋಡೋಕೆ ಚಂದ ಇತ್ತು ನಿನ್ನೆ. ಫೈನಲಿ RCB win ಆಯಿತು. ಸೊ RCB ಫ್ಯಾನ್ಸ್ಗೆ ಮತ್ತು ವಿರಾಟ್ ಕೊಹ್ಲಿಗೇನೆ ಇದನ್ನು ಸಮರ್ಪಣೆ ಮಾಡಬೇಕು. ನಿಜವಾಗ್ಲೂ ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಟ್ಟಿತ್ತು ನಿನ್ನೆ. ಹಬ್ಬ 18 ವರ್ಷ, 17 ವರ್ಷ ತುಂಬಿ 18. ಸೊ 18 ವರ್ಷದ ವನವಾಸ ಇಲ್ಲಿಗೆ ಮುಕ್ತಾಯವಾಯಿತು. ಫೈನಲಿ RCB ಕೂಡ ವಿನ್ ಆಯಿತು. ಸೊ ನನ್ನ ಆತಂಕ ಏನಪ್ಪ ಅಂತ ಹೇಳಿದರೆ, ಎಲ್ಲಿ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ತಗೊಂಡ್ಬಿಡ್ತಾನೋ ಏನೋ ಅಂತ ನಾನು ಅಂತಾನೆ ಇದ್ದೆ ರಾಜು ಹತ್ರ ನಿನ್ನೆ. ಇಲ್ಲ, ಅವನಿಗೆ ಇನ್ನೂ ಇದೆ ಏಜ್, ಆಡ್ತಾನೆ ಅವನು ವಿರಾಟ್ ಕೊಹ್ಲಿ ಅಂತ ನನ್ನ ಜೊತೆ ಡಿಸ್ಕಸ್ ಮಾಡ್ತಾಯಿದ್ದ ರಾಜು. ಬಟ್ ಏನೋ ಹಾಗೆ ಸುಮಾರು ಜನನೂ ಹೇಳ್ತಾಯಿದ್ರು. ಮತ್ತು ಇನ್ನೊಂದು ಸಲ ಅವನು ರಿಟೈರ್ಮೆಂಟ್ ಆಲ್ರೆಡಿ ಅನೌನ್ಸ್ ಮಾಡಿಬಿಟ್ಟಿದ್ನಲ್ಲ, ಹಾಗಾಗಿ ಎಲ್ಲಿ RCBಗೂ ರಿಟೈರ್ಮೆಂಟ್ ತೊಗೊಂಡ್ಬಿಡ್ತಾನೇನೋ ಅನ್ನೋ ಒಂದು ಅನಿಸ್ತಾ ಇತ್ತು.
ಇಲ್ಲಿ ಯಾರೋ ಡ್ರೋನ್ ಬಿಟ್ಟಾರ ನೋಡಲ್ಲಿ ಮೇಲೆ.
ನಾನು ನೋಡೋದು ಕಡಿಮೆ, ಕ್ರಿಕೆಟ್ ಮ್ಯಾಚ್ ನೋಡೋದು ಕಡಿಮೆ. ವರ್ಲ್ಡ್ ಕಪ್ ಬಿಟ್ಟರೆ ನಾನು ಬೇರೆ ಅಷ್ಟು ನೋಡ್ತಿರ್ಲಿಲ್ಲ. ಬಟ್ RCB ಅಂತ ಇದ್ದಾಗ ಒಂದು ಹೋಪ್ ಏನೋ, ನೋಡ್ತಿರ್ಲಿಲ್ಲ. ಬಟ್ ಆದರೂ ಗೆಲ್ತಾ ಇಲ್ವಾ, ವಿಕೆಟ್ ಎಷ್ಟಾಗೈತಂತೆ, ಏನು ಎಷ್ಟಾಯಿತು ಅನ್ನೋದು ಜಸ್ಟ್ ಹಾಗೆ ಕೇಳ್ತಿದ್ದೆ, ನೋಡ್ತಿರ್ಲಿಲ್ಲ ಕುತ್ಕೊಂಡು. ನಾನು ಇಂಟ್ರೆಸ್ಟೇ ಕಳ್ಕೊಂಬಿಟ್ಟಿದ್ದೆ ಸೋಲೋದು ನೋಡಿ, ಪ್ರತಿ ಸಲ ಸೋಲೋದು ನೋಡಿ.
ಫುಲ್ ಇಡೀ ಬೆಂಗಳೂರ ಸೆಲೆಬ್ರೇಷನ್ ಮಾಡೋದೈತೆ ನೋಡಿ.
ಸೊ ಫೈನಲಿ RCB win ಆಯಿತು.
ಇಡೀ ಇದೇ ತರ ಫುಲ್ ಕರ್ನಾಟಕದಲ್ಲಿ ಹಿಂಗೆ ಇರುತ್ತೆ ಇವತ್ತು.
ಈ ಸಲ ಕಪ್ ನಮ್ಮದೇ ಅನ್ನೋದಕ್ಕಿಂತ ಕಪ್ ನಮ್ಮದಾಗಿದೆ ಅನ್ನೋ ಒಂದು ಹೆಮ್ಮೆಯಿಂದ ನಾವು ಎದೆ ತಟ್ಕೊಂಡು ಹೇಳ್ಬೋದು. ಸೊ ಎಲ್ಲರಿಗೂ RCB ಫ್ಯಾನ್ಸ್ಗೆ ಕಂಗ್ರ್ಯಾಚುಲೇಷನ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ.